ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ ಎಂಥ ವಿಪರ್ಯಾಸ ನೋಡಿ. ಈ ಜಾತಿ ಮೇಲು ಕೀಳು ಇದೆಲ್ಲದರಿಂದ ಸಮಾಜ ಹೊರಗೆ ಬರಬೇಕು ಅಂತ ಇಡೀ ಜೀವನ ಪರ್ಯಂತ ಹೋರಾಟ ಮಾಡಿದಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹೆಸರಲ್ಲೇ ಜಾತಿ ರಾಜಕೀಯ. ಎಂಥ ವಿಪರ್ಯಾಸ ನೋಡಿ ಇದು. ಸಿ ಬಹುಶಃ ಬ್ರಹ್ಮಶ್ರೀ ನಾರಾಯಣ ಗುರುಗಳೇನಾದರೂ ಈಗ ಬದುಕಿದ್ದಿದ್ರೆ, ಈ ಕೆಟ್ಟ ರಾಜಕೀಯವನ್ನು ನೋಡಿದ್ದಿದ್ರೆ ಅದು ಅವರ ಹೆಸರನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳೋದು ಹೆಂಗೆ ನಡೀತಾ ಇದೆ ಗೊತ್ತಾ? ಸಿ ಇದು ನಿನ್ನೆಯಿಂದ ಬಹಳ ತೀವ್ರವಾಗಿ ಶುರು ಆಗಿದೆ. ನಿನ್ನೆಯಿಂದ ಯಾಕೆ ಶುರು ಆಗಿದೆ ಅಂದ್ರೆ, ನಾಳೆ ನರೇಂದ್ರ ಮೋದಿ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಂಗಳೂರಿಗೆ ಬರ್ತಾ ಇದ್ದಾರೆ. ಸಿ ಅಲ್ಲಿಗ ಏನಾಗಿದೆ, ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಬಿಲ್ಲವ ಸಮುದಾಯದ ಪದ್ಮರಾಜ್ ರಾಮಯ್ಯ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದಾರೆ, ಕಾಂಗ್ರೆಸ್ ಕ್ಯಾಂಡಿಡೇಟ್. ಇನ್ನೊಂದು ಕಡೆ ಬಿ ಜೆ ಪಿಯಿಂದ ಬಂಟ ಸಮುದಾಯದ ಬ್ರಿಜೇಶ್ ಚೌಟ ಅವ್ರು ಕ್ಯಾಂಡಿಡೇಟ್ ಆಗಿದ್ದಾರೆ. ಸೊ ಅಲ್ಲಿಗ ಬಂಟ ವರ್ಸಸ್ ಬಿಲ್ಲವ ಅನ್ನುವಂಥ ಅಜೆಂಡಾ ಸೆಟ್ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಸಿ ಇಲ್ಲಿ ಧರ್ಮ ಗೆಲ್ಲುತ್ತಾ ಜಾತಿ ಗೆಲ್ಲುತ್ತಾ ಈ ಪ್ರಶ್ನೆ ಮುಂದೆ ಬಂದಿರೋದೇ ಇದೇ ಕಾರಣಕ್ಕಾಗಿ. ಇಲ್ಲಿಯವರೆಗೂ ಪ್ರತಿ ಚುನಾವಣೆಯಲ್ಲೂ ಕೂಡ ಮಂಗಳೂರಿನಲ್ಲಿ, ವಿಶೇಷವಾಗಿ ಮಂಗಳೂರಿನಲ್ಲಿ ಹಿಂದುತ್ವ ಅದೇ ಅಜೆಂಡಾ, ಆ ಅಜೆಂಡಾ ಮೇಲೆ ಎಲೆಕ್ಷನ್ ಆಗ್ತಾ ಇತ್ತು. ಆದರೆ ಈ ಬಾರಿ ಆ ಅಜೆಂಡಾವನ್ನು ಬದಲಿಸುವಂಥ ಎಲ್ಲ ಪ್ರಯತ್ನಗಳು ಕೂಡ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ನಿಂದ, ಕಾಂಗ್ರೆಸ್ ಸಿಂಪತೈಸರ್ಸಿಂದ. ಈ ಕಡೆ ಕೌಂಟರ್ ಆಗಿ ಬಿ ಜೆ ಪಿ ಹಿಂದುತ್ವದ ಅಜೆಂಡಾವನ್ನು ಇಟ್ಕೊಳ್ಳುವ ಜೊತೆಗೆ ಬಿಲ್ಲವ ಸಮುದಾಯವನ್ನು ಓಲೈಸುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಯಾವ ರೀತಿ ನೋಡಿ, ನರೇಂದ್ರ ಮೋದಿಯವರು ನಾಳೆ ಬರ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಸಂಜೆ ಏಳುವರೆಗೆ ಮಂಗಳೂರು ಏರ್ಪೋರ್ಟಿಗೆ ಬಂದು ಇಳಿತಾರೆ. ಬಂದು ಇಳಿದ ಕೂಡಲೇ ಬಂದ ಕೂಡಲೇ ಅವ್ರು ಮಾಡೋ ಮೊದಲನೇ ಕೆಲಸನೇ ಡೈರೆಕ್ಟ್ ಮಂಗಳೂರಿನ ನಾರಾಯಣ ಗುರು ಸರ್ಕಲ್ಗೆ ಬಂದು ಅಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಅಲ್ಲಿ ಬಿಲ್ಲವ ಸಮುದಾಯದ ಒಂದು ಅಸಮಾಧಾನ ಏನಿದೆ ಅದನ್ನ ತಣಿಸುವಂತ ಒಂದು ಪ್ರಯತ್ನ ಆಗ್ತಾ ಇದೆ ಅನ್ನುವಂಥದ್ದು ಒಂದು ಕಡೆ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಕಟ್ಟರ್ ಹಿಂದೂ ನಾಯಕ ಸತ್ಯಜಿತ್ ಸೂರತ್ಕಲ್ ಈಗಾಗಲೇ ಬಂಡೆದ್ದಿದ್ದಾರೆ. ಬಿಲ್ಲವ ಸಮುದಾಯದವರಿಗೆ ಬಿಜೆಪಿ ಅನ್ಯಾಯ ಮಾಡ್ತಾ ಇದೆ ಅಂತ ಧ್ವನಿ ಎತ್ತಿ ಅವರು ಬಿಜೆಪಿಯ ವಿರುದ್ಧವೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಕರೆ ಕೊಟ್ಟಿದ್ದಾರೆ, ನೀವು ಪಕ್ಷ ನೋಡ್ಲಿಕ್ಕೆ ಹೋಗಬೇಡಿ, ಸಿಂಬಲ್ ನೋಡ್ಲಿಕ್ಕೆ ಹೋಗಬೇಡಿ, ಬಿಲ್ಲವ ಸಮುದಾಯದವರು, ಈಡಿಗ ಸಮುದಾಯದವರು ಯಾವುದೇ ಪಕ್ಷದಿಂದ ನಿಂತಿರಲಿ ಅವರಿಗೆ ವೋಟ್ ಹಾಕಿ ಅಂತ ಹೇಳಿ ಸತ್ಯಜಿತ್ ಸುರತ್ಕಲ್ ಕರೆ ಕೊಟ್ಟಿದ್ದಾರೆ. ಸಿ ಈ ರೀತಿಯಲ್ಲಿ ಅಂಡರ್ ಕರೆಂಟ್ ಒಂದು ಬೇರೆ ರೀತಿಯಲ್ಲಿ ವರ್ಕ್ ಆಗ್ತಾ ಇದೆ. ಅದೇ ಕಾರಣಕ್ಕಾಗಿ ಬಿಲ್ಲವರನ್ನ ಓಲೈಸುವಂತ ಪ್ರಯತ್ನಕ್ಕೆ ಬಿಜೆಪಿ ಕೈ ಹಾಕಿದೆ. ನೋಡಿ, ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಅದೇ ಕಾರಣಕ್ಕಾಗಿ ಕೊಟ್ಟಿದ್ದು. ಅವರು ಬಿಲ್ಲವ ಸಮುದಾಯದವರು ಅನ್ನುವ ಹಿನ್ನೆಲೆಯಲ್ಲೇ ಸಾಮಾಜಿಕ ನ್ಯಾಯವನ್ನ ಪಾಲಿಸುವ ನಿಟ್ಟಿನಲ್ಲಿ ಟಿಕೆಟ್ ಅನ್ನ ಕೊಟ್ಟರು. ಆದರೆ ಈಗ ಅದ್ಯಾವುದು ಚರ್ಚೆ ಆಗ್ತಿಲ್ಲ. ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಸಿಂಪತೈಸರ್ಸ್ ಏನ್ ಮಾಡ್ತಿದ್ದಾರೆ, ನಿನ್ನೆಯಿಂದ ಸರಣಿಯಾಗಿ ವರದಿಗಳನ್ನ ಫ್ಲೋ ಮಾಡ್ತಾ ಇದ್ದಾರೆ. ಸರಣಿಯಾಗಿ ಟಾಕ್ಸ್, ಚರ್ಚೆ ಎಲ್ಲ ಕಡೆ ಆಗೋಗಿ ಮಾಡ್ತಿದ್ದಾರೆ. ಏನು ವಿಷಯ? ಒಂದು, ಬಿಜೆಪಿ ಸರ್ಕಾರ ಇದ್ದಾಗ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಕುರಿತಂತ ಪಾಠವನ್ನ ಪಠ್ಯದಿಂದ ತೆಗೆದು ಹಾಕಿದ್ರು ಅನ್ನುವಂಥದ್ದು ಮೊದಲನೇ ಆರೋಪ ಅವ್ರದ್ದು. ಅಸಲಿಗೆ ಆಗಿದ್ದೇನು ಅಂದ್ರೆ, ವಾಸ್ತವ ಏನು ಅಂದ್ರೆ, ನಿಜ ಪಠ್ಯ ತೆಗೆದಿದ್ದು ನಿಜವೇ, ಅದೇನು ಸುಳ್ಳಲ್ಲ. ಆದ್ರೆ ಏನ್ ಮಾಡಿದ್ರು, ಸೋಷಿಯಲ್ ಸೈನ್ಸ್ನ ಭಾಗ ಆಗಿತ್ತದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಠ್ಯ ಸೋಷಿಯಲ್ ಸೈನ್ಸ್ ಸಮಾಜ ವಿಜ್ಞಾನ ಅಧ್ಯಾಯದ ಭಾಗವಾಗಿತ್ತು. ಸಮಾಜ ವಿಜ್ಞಾನ ಪಠ್ಯದ ಒಂದು ಅಧ್ಯಾಯ ಆಗಿತ್ತು. ಸಮಾಜ ವಿಜ್ಞಾನ ಪಠ್ಯದಿಂದ ತೆಗೆದು ಅದನ್ನ ಕನ್ನಡಕ್ಕೆ, ಕನ್ನಡ ಭಾಷೆಯ ಪಠ್ಯಪುಸ್ತಕಕ್ಕೆ ಸೇರಿಸಲಾಯಿತು. ಇದು ವಾಸ್ತವ. ಆದರೆ ಬಹಳಷ್ಟು ಜನ ಇದನ್ನು ಹೇಳ್ತಾ ಇಲ್ಲ. ಆದರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಾಠವನ್ನು ತೆಗೆದ್ರು ಅನ್ನೋದನ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಆ ಮೂಲಕ ಜನರಿಗೆ ಒಂದು ಮೆಸೇಜ್ ಕನ್ವೆ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. Number one. Number two, Pinarayi Vijayan ನೇತೃತ್ವದ ಕೇರಳ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿ ಆರನೇ ತಾರೀಕು ಗಣರಾಜ್ಯೋತ್ಸವದ ಪಥಸಂಚಲನದಲ್ಲಿ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನ ಪ್ರಸ್ತುತಪಡಿಸಲಿಕ್ಕೆ ಒಂದು ಒಂದು ಪ್ರಸ್ತಾಪ ಕಳಿಸಿದ್ರು ಕೇಂದ್ರಕ್ಕೆ. ಆದರೆ ಕೇಂದ್ರ ಸರ್ಕಾರದ ಮಾನದಂಡಗಳ ಅಡಿಯಲ್ಲಿ ಅದು ತಿರಸ್ಕೃತಗೊಂಡಿತ್ತು. ಅದು ಕೂಡ ಈಗ ಒಂದು ಇಶ್ಯೂ ಆಗಿದೆ. ನಾರಾಯಣ ಗುರುಗಳ ಸ್ತಬ್ಧ ಚಿತ್ರಕ್ಕೆ ಅವಕಾಶ ಕೊಡಲಿಲ್ಲ ಕೇಂದ್ರ ಸರ್ಕಾರ. ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೊದಲು ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿ ಅಂತ ಕೂತ್ಕೊಂಡಿದ್ದಾರೆ. ಸಿ, ಒಂದಂತೂ ನಿಜ, ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ತೀವ್ರವಾದ ಜಿದ್ದಾಜಿದ್ದಿನ ಪೈಪೋಟಿ ಕಾಂಗ್ರೆಸ್ ಹಾಗೂ ಬಿಜೆಪಿಯ ನಡುವೆ ನಡೀತಾ ಇದೆ. ನೋ ಡೌಟ್ ಇನ್ that, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಂದು ವೇಳೆ ಜಾತಿ ಲೆಕ್ಕಾಚಾರದ ಮೇಲೆ ವೋಟಿಂಗ್ ಅಂತ ನೀವು ಲೆಕ್ಕ ಹಾಕೋದಿದ್ರೆ ಅಲ್ಲಿ ಬಿಲ್ಲವ ಸಮುದಾಯವೇ ಅತಿ ದೊಡ್ಡ ಸಮುದಾಯ. ಅದೇ ಕಾರಣಕ್ಕಾಗಿ ಕಾಂಗ್ರೆಸ್ ಪದ್ಮರಾಜ್ ಅವರು ಬಿಲ್ಲವ ಸಮುದಾಯದ ಮುಖಂಡ ಅಂತೇಳಿ ಅವರಿಗೆ ಪದ್ಮರಾಜ್ ಅವರು ಬಿಲ್ಲವ ಸಮುದಾಯದ ಮುಖಂಡ ಅಂತ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಇಲ್ಲಿಯವರೆಗೂ ಕೂಡ ಬಿಲ್ಲವ ಸಮುದಾಯ ಬಿಜೆಪಿ ಪರವಾಗಿಯೇ ವೋಟ್ ಮಾಡ್ತಾ ಬಂದಿತ್ತು. ಆದ್ರೆ ಈ ಬಾರಿ ಬದಲಾಗುತ್ತಾ ನೋಡಿ. ಒಂದು ವೇಳೆ ಆ ರೀತಿಯ ಬದಲಾವಣೆ ಆದದ್ದೇ ಆದ್ರೆ ಅದಕ್ಕೆ ಬಹಳ ದೊಡ್ಡ ದಂಡವನ್ನು ಬಿಜೆಪಿ ತರಬೇಕಾಗುತ್ತೆ. ಬಹುಶಃ ಆ ದೃಷ್ಟಿಯಿಂದ ಈ ಬಿಲ್ಲವ ಕಾರ್ಡ್ ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ನಿಮ್ಮ ಪ್ರಕಾರ? ಮಂಗಳೂರಿನಲ್ಲಿ ಹಿಂದುತ್ವದ ಮೇಲೆ ವೋಟಿಂಗ್ ಆಗುತ್ತೋ ಅಥವಾ ಜಾತಿಯ ಮೇಲೆ ವೋಟಿಂಗ್ ಆಗುತ್ತಾ? ಧರ್ಮ ಗೆಲ್ಲುತ್ತಾ, ಜಾತಿ ಗೆಲ್ಲುತ್ತಾ? ನಿಮ್ಮ ಪ್ರಕಾರ ಈ ಬಾರಿ ಮಂಗಳೂರಿನಲ್ಲಿ ಧರ್ಮದ ಆಧಾರದ ಮೇಲೆ ಇಲ್ಲಿಯವರೆಗೂ ಆಗ್ತಾ ಇದ್ದ ಹಾಗೆ ಧರ್ಮಾಧಾರಿತ ರಾಜಕಾರಣವೇ ಮೇಲುಗೈ ಸಾಧಿಸುತ್ತಾ ಅಥವಾ ಜಾತಿ ರಾಜಕೀಯ ಮೇಲುಗೈ ಸಾಧಿಸುತ್ತಾ? ಧರ್ಮ ಗೆಲ್ಲುತ್ತಾ, ಜಾತಿ ಗೆಲ್ಲುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.